ಹಾ, ಊಟಪ್ಪ. ಇದು ಒರಿಜಿನಲ್ ಅಂತೆ ಲವ್ ಬರ್ಡ್ಸ್ ಎಲ್ಲ. ಒಂದು 8 ಅಪ್ಪ, ಸಖತ್ ಹಾರ್ಡ್ ಇದೆ ನೋಡಿ. ಎಲಿಫೆಂಟ್ ತುಳಿದ್ರು ಏನು ಆಗ ಸುಮ್ನೆ ಅವನ. ಇಲ್ಲಿ ಬರ್ಡ್ಸ್ ಹಂಗಂಗೆ ನಮ್ ತಲೆ ಮೇಲೆ, ಭುಜದ ಮೇಲೆ ಎಲ್ಲ ಬಂದ್ ಕುತ್ಕೋತೈತೆ. ನನ್ಗೆ ಭಯ ಆಯ್ತೈತೆ. ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಈ ವ್ಲಾಗ್ ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲಿಗೆ ಇಷ್ಟೆಲ್ಲ ರೆಡಿ ಆಗಿದ್ದಾಳೆ ಅಂತ ನೋಡ್ತಾ ಇದ್ದೀರಾ? ಎಸ್, ಇವತ್ತು ಶನಿವಾರ, ಮಗಳಿಗೂ ರಜಾ. ಹಂಗಾಗಿ ಮಕ್ಕಳನ್ನ ಎಲ್ಲಾದ್ರೂ ಕರ್ಕೊಂಡು ಹೋಗೋಣ ಅಂತ ಅನ್ಕೊಂತಾ ಇದ್ದೀನಿ. ಎಲ್ಲಿಗೆ, ಏನು, ಎತ್ತ ಅಂತ ನಿಮ್ನೂ ಸಹ ಕರ್ಕೊಂಡು ಹೋಗ್ತೀನಿ ಬನ್ನಿ. ತುಂಬಾ ಇಂಟ್ರೆಸ್ಟಿಂಗ್ ಜಾಗ ಅದು, ತುಂಬಾನೇ ಚೆನ್ನಾಗಿದೆ. ತುಂಬಾ ದಿನದಿಂದ ನಾನು ಹೋಗ್ಬೇಕು ಹೋಗ್ಬೇಕಂತ ಅನ್ಕೊಂತಾನೆ ಇದ್ದೆ. ಸೊ ಇವತ್ತು ಫೈನಲಿ ಹೋಗ್ತಾ ಇದ್ದೀನಿ. ಆಲ್ರೆಡಿ ಟೈಮ್ ಬಂದು 11:30 ಆಗೋಗಿದೆ. ಅಲ್ಲಿ ಹೋಗಿ ಎಷ್ಟು ಗಂಟೆಗೆ ರೀಚ್ ಆಗ್ತೀನಿ ಅಂತ ಗೊತ್ತಿಲ್ಲ, ಬಟ್ ಹೋಗ್ಬೇಕು ಅಂತ ಮನ್ಸು ಮಾಡ್ಬಿಟ್ಟಿದ್ದೀನಿ, ಹೋಗೇ ಹೋಗ್ತೀನಿ. ಬನ್ನಿ, ಇವತ್ತು ಒಂದು ಫುಲ್ಲು ಎಂಟರ್ಟೈನ್ಮೆಂಟ್ ಆ್ಯಂಡ್ ನನ್ನ ಮಕ್ಕಳು ಫುಲ್ಲು ಖುಷಿ ಆಗ್ತಾರೆ ಅಂತ ಅನ್ಕೊಂತೀನಿ. ನನಗೂ ಕೂಡ ಆಬ್ವಿಯಸ್ ಆಗಿ ತುಂಬಾನೇ ಖುಷಿ ಆಗುತ್ತೆ. ಸೊ ನಿಮಗೂ ಕೂಡ ಒಂದು ಒಳ್ಳೆ ವ್ಲಾಗ್ ಆಗಿರುತ್ತೆ ಇದು, ಓಕೆನಾ? ಇವಳೇನೋ ರೆಡಿ ಆಗಿದ್ದಾಳೆ, ಇವನು ರೆಡಿ ಆಗಿದ್ದಾನೆ, ಬಟ್ ಮಲ್ಕೊಂಡ್ಬಿಟ್ಟವನೆ. ಹಂಗೆ ಕರ್ಕೊಂಡು ಎತ್ಕೊಂಡು ಕರ್ಕೊಂಡು ಹೋಗ್ತೀನಿ, ಇನ್ ಬಿಟ್ಟು ಹೋಗಕ್ಕಾಗಲ್ಲ ಅದಕ್ಕೆ. ನೋಡಿ, ಈಗ ಇದು ಕುಣಿಗಲ್ ಬೈಪಾಸು. ಇವಾಗ ಆ ಕಡೆ ರೋಡ್ ದಾಟ್ಬೇಕು ನಾವು. ಬಾ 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 ಬಾ. ಇಲ್ಲ ನಿಂತ್ಕೋಬೇಕು ಚಿನ್ನಿ. ಯಾವುದು? ಏನಮ್ಮ? ನಾವಿವತ್ತು ಬಂದಿರೋದು ನೆಲಮಂಗ್ಲ ಹತ್ರ ಇರೋ ಅಮೆಝಾನ್ ದಶಾವತಾರ ಥೀಮ್ ಪಾರ್ಕ್ ಅಂತ ಹೇಳ್ಬಿಟ್ಟು.
ಸೊ ನೋಡಿ, ಎಂಟರ್ ಆಗಿದೀವಿ. ಇದು ಮೇನ್ ರೋಡ್ ಬರುತ್ತೆ, ಇದು ಮೇನ್ ರೋಡ್. ಇಲ್ಲಿ ಗ್ರೀನ್ ಚಿಲ್ಲೀಸ್ ಅಂತ ಒಂದು ಫ್ಯಾಮಿಲಿ ರೆಸ್ಟೋರೆಂಟ್ ಇದೆ. ಇದ್ರ ಪಕ್ಕದಲ್ಲಿರೋದೇನೆ ಈ ರೀತಿ ಬರುತ್ತೆ ನೋಡಿ. ಟೈಮಿಂಗ್ಸ್ ಬಂದು 10:30 to 6 PM, 6:30 ವರೆಗೂ ಇರುತ್ತೆ. ಇಲ್ಲಿ ಆಕ್ಟಿವಿಟೀಸ್ ಹೆಂಗೆ ಏನು ಅಂತೆಲ್ಲ ಕಂಪ್ಲೀಟ್ ಡೀಟೇಲ್ಸ್ ಸಹ ಕೊಟ್ಟಿದ್ದಾರೆ ಆಕ್ಟಿವಿಟೀಸ್.
ಈ ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡ್ದಿರಾ ನೋಡಿ. ಯಾಕೆ ಗೊತ್ತಾ? ಎಲ್ಲರೂ ಹೇಳ್ತಾ ಇರ್ತೀರಾ ಖುಷಿ ಖುಷಿಯಿಂದ ವ್ಲಾಗ್ಸ್ ಮಾಡಿ, ವಿಡಿಯೋಸ್ ಮಾಡಿ ಅಂತ. ನಾನು ಯಾವಾಗ ಖುಷಿಯಿಂದ ವ್ಲಾಗ್ಸ್ ಮಾಡ್ತೀನಿ ಅವಾಗ ಯಾರೂ ನೋಡಲ್ಲ ಜಾಸ್ತಿ. ಬಟ್ ಈ ವಿಡಿಯೋನ ಖಂಡಿತ ನೋಡಿ, ನಿಮ್ಮ ಮಕ್ಳಿಗಾಗಿರ್ಬೋದು, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ತುಂಬಾನೇ ಯೂಸ್ ಆಗುತ್ತೆ, ಆಯ್ತಾ? ಎಂಟ್ರಿ ಫೀಸು, ಆಕ್ಟಿವಿಟೀಸ್ ಎಲ್ಲನೂ ಸಹ ಪ್ರೈಸ್ ಲಿಸ್ಟ್ ಇಲ್ಲಿದೆ.
ಗೈಸ್, ಫೈನಲಿ ರೀಚ್ ಆದ್ವಿ. ಬರೋ ಅಷ್ಟ್ರಲ್ಲೇ 1 ಗಂಟೆ ಆಗಿತ್ತು. 2 ಬಸ್ ಹಿಡ್ಕೊಂಡ್ ಬಂದಿದ್ದು. ಅಲ್ಲಿಂದ ಓನ್ ವೆಹಿಕಲ್ ಅಲ್ಲಿ ಬರೋರ್ಗೆ ಡೈರೆಕ್ಟ್ ಬರ್ಬೋದು, ಬಟ್ ಈ ತರ ಬಸ್ಸು ಆಟೋದಲ್ಲಿ ಬರೋರ್ಗೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಫೈನಲಿ ಬಂದಿದೀವಿ. ಬನ್ನಿ ಇವಾಗ ಒಳಗಡೆ ಹೋಗಿ ಹೆಂಗಿದೆ ಏನಿದೆ ಅಂತೆಲ್ಲ ಎಕ್ಸ್ಪ್ಲೋರ್ ಮಾಡೋಣ. ಚೆನ್ನಾಗಿದೆ ಅನ್ನಿಸ್ತಾ ಇದೆ, ನೋಡೋಣ, ಮಕ್ಳಿಗೆ ಇಷ್ಟ ಆಗ್ಬೋದು. ಆಮೇಲೆ ಟಿಕೆಟ್ಸ್ ಎಲ್ಲ ಎಷ್ಟಿದೆ ಏನಿದೆ ಅಂತೆಲ್ಲ ನಾನು ಕಂಪ್ಲೀಟ್ ಇದ್ರಲ್ಲಿ ಹೇಳ್ತೀನಿ, ಆಯ್ತಾ? ನಿಮ್ಗೂ ಕೂಡ ಬರೋದಕ್ಕೆ ಒಂದ್ ಅನುಕೂಲ ಆಗುತ್ತೆ ಅಂತ ಹೇಳಿ.
ಇದು ಒಂದು ಫಾರ್ಮ್ ಫಿಲಪ್ ಮಾಡಿಸ್ತಾರೆ. ಏನಿಲ್ಲ, ನಮ್ಮ ಫೋನ್ ನಂಬರು, ಹೆಸರು, ಮೇಲ್ ID ಅಷ್ಟೇ. ಮಾಮೂಲಾಗಿ ಫಾರ್ಮಾಲಿಟೀಸ್ ಏನಿರುತ್ತೆ ಅಷ್ಟು ಮಾಡ್ಕೊತಾರೆ.
Amazing Dashavatara Foundation. Myself Tejas, I'm working as handler and guide here. So right now ನೀವು ಇವಾಗ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಕೇಜಲ್ಲಿ ಒಂದು ಚಿಕನ್ ಬ್ರೀಡ್ ನೇಮ್ ಬಂದು ಕೊಚಿನ್ ಚಿಕನ್ ಅಂತ.
ಒಂದ್ ನಿಮಿಷ ನೋಡಿ, ಇಲ್ಲಿ ಬಂದ್ರೆ ಒಬ್ರೊಬ್ರು ಗೈಡ್ ಕೊಡ್ತಾರೆ ಅಲ್ವಾ? ಸೊ ಇವಾಗ ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದಾರೆ. ಇಲ್ಲಿ ಹಸುಗಳು ಇದಿದೆ. ಓಕೆ.
ಸೊ ಆಕ್ಚುಲಿ ಇದು one of the exotic chicken ಅಂತಾನೆ ಹೇಳ್ಬೋದು. So we call it as Cochin chicken. So ನೋಡೋದಕ್ಕೆ ತುಂಬಾ ಬ್ಯೂಟಿಫುಲ್ ಆಗಿ ಅಂದ್ರೆ ಗುಂಡ್ ಗುಂಡದಾಗಿ ಪಫಿ ಆಗಿ ಇರುತ್ತೆ. ಬಟ್ ಇದೆಲ್ಲ ಏನಂದ್ರೆ ಜಸ್ಟ್ ಎಕ್ಸಿಬಿಷನ್ ಪರ್ಪಸ್ಗೆ ಅಂತಾನೆ ಹೈಬ್ರಿಡ್ ಮಾಡಿರುವಂತ ಚಿಕನ್ಸ್ಗಳು. ನಮ್ಮಲ್ಲಿ ಈ ತರ ಇನ್ನೂ ವೆರೈಟೀಸ್ ಆಫ್ ಚಿಕನ್ಸ್ ಗಳಿದೆ and throughout from different countries. And ಇದೆಲ್ಲ ಜಸ್ಟ್ ಎಕ್ಸಿಬಿಷನ್ ಪರ್ಪಸ್ಗೆ ಅಂತಾನೆ ಹೈಬ್ರಿಡ್ ಮಾಡಿರೋ ಚಿಕನ್. ಅಂಡ್ ನಾರ್ಮಲ್ ಆಗಿ ಇದನ್ನೆಲ್ಲ ಯಾರು ಕನ್ಸಂಪ್ಷನ್ ಮಾಡೋಕ್ಕೆಲ್ಲ ಯಾರು ಇಷ್ಟಪಡೋದಿಲ್ಲ, ತಿನ್ನೋದಕ್ಕಾಗೋದಿಲ್ಲ ಇದು.
ನೋಡ್ತೀನಿ. ಅಂದ್ರೆ ಇದು ತಿನ್ನೋದಕ್ಕಾಗಲ್ವಾ ಕೋಳಿಗಳು?
ಸೊ ಜಸ್ಟ್ ಫ್ಯಾನ್ಸಿ ಪರ್ಪಸ್ಗೆ ಅಂತಾನೆ ಸಾಕಿರುವಂಥದ್ದು.
ಹಾ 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 ಎಷ್ಟ್ ದಿವಸ ಇರುತ್ತೆ ಇದು?
ಇದ್ರದ್ದು ಲೈಫ್ ಸ್ಪ್ಯಾನ್ ಬಂದು ಆಲ್ಮೋಸ್ಟ್ ನಿಮಗೆ scientific life span 4 to 6 years ಇರುತ್ತೆ. But depends on how we treat, ನಾವು ಯಾವ ಥರ ನೋಡ್ಕೊಂತೀವಿ ಆ ಥರ.
ಹಾ ಹಾ
ಅಂಡ್ ಇದ್ರದ್ದೆಲ್ಲ ಏನಂದ್ರೆ ನಮ್ಮ ಇಂಡಿಯಾದಲ್ಲಿ ಹ್ಯಾಚಿಂಗ್ ರೇಟ್ ಕಮ್ಮಿ, because climate ಚೇಂಜಸ್ ಇರೋದ್ರಿಂದ ಯಾವಾಗಲೂ.
ಹಾ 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 ಇಲ್ಲಿ ಒಳಗಡೆ ಹೋಗಿ ತೋರಿಸ್ತಾ ಇದಾರೆ.
ಸೊ
ಅದು ಅದು ನೋಡ್ದಾ ನೋಡ್ದಾ, ಇದು ಮೊಟ್ಟೆ ಇಡಲ್ಲ ಅಲ್ಲ?
ಮೊಟ್ಟೆ ಇಡುತ್ತೆ, ಮರಿ ಆಗೋದಿಲ್ಲ.
ಓ, ಮೊಟ್ಟೆ ಇಡುತ್ತೆ, ಮರಿ ಆಗಲ್ಲ. ಹಾ ಹಾ.
ನಮ್ಮ ಕ್ಲೈಮೇಟ್ಗೆ, ವೆದರ್ಗೆ ಹ್ಯಾಚಿಂಗ್ ರೇಟ್ಸ್ ಕಮ್ಮಿ.
ಹಾ, ಸರಿ ಸರಿ. ಸೊ ಮಳೆ ಬೇರೆ ಬರ್ತಾ ಇದೆ. ಅಲ್ಲೋಡು, ಇದು ಯಾವ ತರ?
ಇದು ಬಂದು hybrid chicken, but not for show, meat purpose ಗೆ ಅಂತಾನೆ ಹೈಬ್ರಿಡ್ ಮಾಡಿರುವಂತದ್ದು. ನೇಟಿವ್ ಅಂತ ಹೋದಾಗ US hybrid ಮಾಡಿರುವಂತದ್ದು. ಸೊ ನೇಟಿವ್ ಮಿಕ್ಸ್ ಅಪ್ ಆಗೋದಿಲ್ಲ, ಸಿಂಗಲ್ ಕಲರ್ ಅಲ್ಲೇ ಬರುವಂತದ್ದು. ಸೊ ವೈಟ್ ಕಲರ್ ಅಲ್ಲಿ ನೋಡ್ತಾ ಇರುವಂತದ್ದು ಮೇಲ್, ಅಂದ್ರೆ ಅದು ರೋಸ್ಟ್.
ಇವಾಗ ಕಂಪ್ಲೀಟ್ ಈ ಕಡೆ ಎಲ್ಲ ನೋಡಿದ್ದು ನಾವು ಕೋಳಿಗಳು ಯಾವ್ಯಾವ ಬ್ರೀಡ್ಸು, ಎಲ್ಲೆಲ್ಲಿಂದ ತಂದಿರೋದು ಎಲ್ಲ ಕಂಪ್ಲೀಟ್ ಚೆನ್ನಾಗಿತ್ತು. ಎಲ್ಲ ಗುಂಡ್ ಗುಂಡುಗೆ ಸಾಕಿದ್ದಾರೆ. ಇವಾಗ ಈ ಕಡೆ ಹೋಗ್ತಾ ಇದೀವಿ. ಇದೆಲ್ಲ ಒಂದ್ ಟಚ್ ಅಂಡ್ ಫೀಲ್ ಎಲ್ಲ ಮಾಡಿ ತೋರಿಸ್ತಾರಂತೆ. ನೋಡೋಣ ನನ್ನ ಮಕ್ಕಳು ಹೆಂಗೆ ರಿಯಾಕ್ಟ್ ಮಾಡ್ತಾರೆ ಅಂತ. ಫಸ್ಟ್ ಆಫ್ ಆಲ್ ನನಗೇನೆ ಭಯ, ನನಗೆ ಪ್ರಾಣಿಗಳು ಮುಟ್ಟಕ್ ಭಯ. ಅಂತದ್ರಲ್ಲಿ ಕರ್ಕೊಂಡ್ ಬಂದಿದೀನಿ, ಏನೋ ನನ್ ಮಕ್ಳು ಖುಷಿ ಪಡ್ತಾರೆ ಅಂತ. ಹಾ ಸರಿ, ಇವಾಗ ನೋಡೋಣ. ತುಂಬಾ ಚೆನ್ನಾಗಿ ಗೈಡ್ ಮಾಡ್ತಾ ಇದಾರೆ, ಪ್ರತಿಯೊಬ್ರಿಗೂ ಗೈಡ್ ಕೊಡ್ತಾರೆ ಇಲ್ಲಿ. ಓನಪ್ಪ, ಇಲ್ಲ ನನ್ಗೆ ಭಯ ಆಯ್ತೈತಿ ಇವನ್ನೆಲ್ಲ ಮುಟ್ಟಕ್ಕೆ. ದೇವರಣ್ಣ, ನಾನು ಇವೆಲ್ಲ ಮುಟ್ತೀನ ಅಂತಾನೆ ನನ್ಗೆ. ಚೆನ್ನಾಗಿದೆ ಇರು. ಇದೆಲ್ಲ ಬರ್ಡ್ಸ್ ಈ ಕಡೆ ಇರೋದೆಲ್ಲ. ಬಾ ತೋರ್ಸ್ತೀನಿ ಬಾ. ಸರಿ, ನನ್ಗೇನೆ ಭಯ.
ಏನು ಆಗಲ್ಲ.
ನಾನ್ ಮುಟ್ಟಲ್ಲ.
ಇಲ್ಲ, ಗೊಂಬೆ.
ಏ, ಏ,
ಪಾಪ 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 ಮುಟ್ಟಪ್ಪ.
ಎದ್ರುಕೊಂಡ್ಬಿಡ್ತಾನೆ, ಬೇಡ ಬೇಡ.
ನೀವ್ ಎದುರಿಸ್ಬಾರ್ದು, ಅವಾಗ ಮುಟ್ತಾರೆ ಮಕ್ಳು.
ಹಾ ಹಾ.
ನೀವ್ ಎದುರಿಸಿದ್ರೆ ಅವಾಗ ಭಯ ಆಗುತ್ತೆ.
ಹಾ ಸರಿ, ಮುಟ್ಟು ಚಿನ್ನಿ, ಮುಟ್ಟು ಮುಟ್ಟು. ಏನಿದು?
ಇದು ಕೂಡ ಇದು ಬಂದು ಇಗ್ವಾನ ಅಂತ ಹೇಳ್ಬಿಟ್ಟು one of the exotic pet ಅಂತ ಹೇಳ್ಬೋದು.
ಹಾ ಹಾ.
ವರ್ಲ್ಡ್ಸ್ ಬಿಗ್ಗೆಸ್ಟ್ ಲಿಜರ್ಡ್ ಅಂತ ಕೂಡ ಕನ್ಸಿಡರ್ ಆಗಿದೆ.
ಹಾ ಹಾ.
Can grow up to 6.5 feet ಅಲ್ವಾ? So, ನೀವೇನ್ ನೋಡ್ತಾ ಇದ್ದೀರಾ, ಅದು ಇನ್ನೂ ಸೆಮಿ ಅಡಲ್ಟ್ ಸೈಜ್, ಸೈಜ್ ಅಲ್ಲಿ ಇನ್ನೂ ದೊಡ್ಡದಾಗುತ್ತೆ ಇದು.
ಹಾ ಹಾ.
ಸೊ ನೋಡೋದಕ್ಕೆ ಮಾತ್ರ ತುಂಬಾ ರಫ್ ಆಗಿ, ಅಂದ್ರೆ ಭಯಂಕರವಾಗಿರುತ್ತೆ, ಬಟ್ ಆಕ್ಚುಲಿ ತುಂಬಾ ಫ್ರೆಂಡ್ಲಿ ಪೆಟ್. ಕಚ್ಚೋದಕ್ಕೆಲ್ಲ ಏನು ಬರೋದಿಲ್ಲ, ಬೈಟಿಂಗ್ ನೇಚರ್ ಇರೋದಿಲ್ಲ.
ಅಂದ್ರೆ ಹಲ್ಲೆಲ್ಲ ತೆಗ್ದಿರ್ತೀರಾ?
ಅಲ್ಲೆಲ್ಲ ಏನು ಇರಲ್ಲ ಮ್ಯಾಮ್ ಇದ್ರಲ್ಲಿ. ಆಕ್ಚುಲಿ ನಾನ್ ವೆನಮಸ್, ಕಚ್ಚೋದೆಲ್ಲ ಏನು ಮಾಡೋದಿಲ್ಲ ಇದು.
ಹಾ ಹಾ ಹಾ.
ಸೊ ತುಂಬಾ ಫ್ರೆಂಡ್ಲಿ, ಲೈಕ್ ಇವಾಗ ನಾಯಿ ಎಲ್ಲ ಯಾವ ತರ ಸಾಕ್ತೀವಿ ನಾವು ಅದೇ ತರ. ಬಟ್ ಇದಕ್ಕೆ ಹಿಯರಿಂಗ್ ಸೆನ್ಸ್ ಇರೋದಿಲ್ಲ, ಕಿವಿ ಕೇಳಿಸೋದೆಲ್ಲ ಇರಲ್ಲ.
ಹಾ ಹಾ.
So, ತುಂಬಾ ಪ್ಯೂರ್ ವೆಜಿಟೇರಿಯನ್ ಕೂಡ.
ಓ, ಎಷ್ಟು ಉದ್ದ ಅಲ್ಲಿ ತನಕ ಬರುತ್ತಾ?
ತನಕ ಬರುತ್ತೆ.
ಫುಲ್ ಉದ್ದ ಬರುತ್ತೆ, ಇನ್ನು ಬೆಳೆಯುತ್ತೆ.
ಅವ್ನು ಇನ್ನೂ ದೊಡ್ಡದಾಗುತ್ತೆ.
ಓ ಸರಿ ಸರಿ.
ಪ್ಯೂರ್ ವೆಜಿಟೇರಿಯನ್ ಅಂತಾನೆ ಹೇಳ್ಬೋದು. ನೇಟಿವ್ ಅಂತ ಹೋದಾಗ this belongs to Mexican and Indonesia.
ಇದ ಹೆಸರು?
Iguana.
Iguana.
ಹೌದು.
ಓಕೆ.
ಸೊ ರೆಪ್ಟೈಲ್ ಆಗಿರೋದ್ರಿಂದ ಇದಕ್ಕೆ ಹಿಯರಿಂಗ್ ಸೆನ್ಸ್ ಇರೋದಿಲ್ಲ ಅಂಡ್ ಶೆಡ್ಡಿಂಗ್, ಸೊ ಸ್ನೇಕ್ಸ್ ಎಲ್ಲ.
ಬಾ ಚಿನ್ನಿ, ಬಾ ಚಿನ್ನಿ. ವಿಡಿಯೋ ಮಾಡ್ತಾ ಇದೀರಾ?
ಬಾ, ಏನು ಮಾಡಲ್ಲ, ಬಾ. ಇನ್ನ ಬೇರೆ ಬೇರೆದೆಲ್ಲ ಇದಾವೆ, ಬಾ ಅಮ್ಮ. ನೋಡು ಎಷ್ಟ್ ಚೆನ್ನಾಗಿದೆ ನೋಡ್ದಾ? ಬಾ ಇಲ್ಲಿ, ಬಾ ಇಲ್ಲಿ ಗುಂಡ, ಬಾ. ನೋಡ್, ಗುಂಡ ಎದ್ರುಕೊಳ್ಳಲ್ಲ ನೋಡಲ್ಲಿ. ಮುಟ್ಟು ಗುಂಡ, ಮುಟ್ಟು. ಅದಕ್ ಸೆನ್ಸ್ ಆಗುತ್ತಲ್ಲ?
ಇಲ್ಲ ಮ್ಯಾಮ್, ಅದಕ್ಕೆ ಅಷ್ಟು ಸೆನ್ಸಿಂಗ್ ಇರಲ್ಲ. ಲೈಕ್ ಏನಂದ್ರೆ 360 ಡಿಗ್ರಿ ಸೆನ್ಸ್ ಮಾಡ್ತಾ ಆಗುತ್ತೆ, ನಾವು ಮಾತಾಡೋದು ಅದೆಲ್ಲ ಗೊತ್ತಾಗಲ್ಲ.
ಹಾ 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 ಓಕೆ. ಹಾ, ಇದ್ ಮುಟ್ತ್ಯಾ?
ಬನ್ನಿ, ಬಾ ಗುಂಡ.
ಬಾ, ಹೋಗ ಗುಂಡ.
ಇಲ್ಲಿ ಪಾಪ ಮಾಡು, ಪಾಪ ಪಾಪ ಪಾಪ.
ಬರ್ಡ್ಸ್.
ಮುಟ್ಟು, ಹಾ ಮುಟ್ಟು, ಏನು ಮಾಡಲ್ಲ ಪಾಪ. ಗುಂಡ ಬಾ ಗುಂಡ, ನೀನ್ ಮುಟ್ಟು. ನಿಂತ್ಕೋ ಹಂಗೆ, ನಿಂತ್ಕೋ ಹಂಗೆ, ನಿಂತ್ಕೋ, ಏನು ಮಾಡಲ್ಲ, ನಿಂತ್ಕೋ. ಅಲ್ಲಿ ನೋಡು, ಮಮ್ಮಿ ನೋಡು, ಬಿಡು, ಕೈ ಬಿಡು. ಹಾ.
ಈ ಕಡೆ, ಈ ಕಡೆ.
ಅಲ್ಲಿ ನೋಡು, ಮಮ್ಮಿ ನೋಡು.
ಈ ಕಡೆ ನೋಡು.
ಕೈ ಹಿಂಗೆತ್ತು, ಹಿಂಗೆ ಹಿಂಗೆತ್ತು, ಹಂಗೆತ್ತು.
ನಗು ಚಿನ್ನಿ, ಏನು ಮಾಡಲ್ಲ, ನಗು.
ಈ ಕಡೆ ಕೊಂಡಿರ್ತೀನಿ, ಹಂಗೆ ಇರು. ಹಾ.
ಹಾ, ನಗ್ಬೇಕು.
ನಗ್ಬೇಕು, ಏನು ಮಾಡಲ್ಲ.
ಹಾಯ್.
ಚೆನ್ನಾಗಿದ್ಯಾ? ಕರ್ಕೊಂಡ್ ಹೋಗ್ತೀಯಾ ನಿಮ್ ಮನೆಗೆ? ಏಕೆ? ಸಾಕಾ? ತಲೆ ಮೇಲೆ ಇಡನಾ? ತಲೆ ಮೇಲೆ ಇಡನಾ?
ನೋಡ್ದಾ? ಅವನು ಇನ್ನ ಎದ್ರುಕೊಂತಾನೆ.
ಇಲ್ಲಿ ಇಲ್ಲಿ ಮುಟ್ಟು ಮುಟ್ಟು ಮುಟ್ಟು, ಪಾಪ ಪಾಪ ಮುಟ್ಟು, ಪಾಪ ಪಾಪ ಮುಟ್ಟು.
ಆಯ್ತು ಆಯ್ತು ಆಯ್ತು.
ಪಾಪ ಮುಟ್ಟು, ಏನು ಮಾಡಲ್ಲ ಅದು, ಮುಟ್ಟು ಪಾಪ.
ಅವನ್ ಏನಿದ್ರು ನಾಯಿ.
ನಾಯಿ ಬೇಕಾ?
ಕೋಳಿ.
ನಾಯಿ ಬೇಕೇನೋ?
ನಮ್ ಮನೇಲಿ ನಾಯಿ ಸಾಕಿದೀವಿ.
ಬೇಕಾ? ನಮ್ ಇದು ಇಂಡಿಯನ್ ಫ್ಯಾಂಟೇಲ್ ಅಂತ ಹೇಳ್ಬಿಟ್ಟು.
ಹಾ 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 ಇದೆಲ್ಲ ಅದರದೇ ಅಲ್ಲ?
ಇಲ್ಲ ಮ್ಯಾಮ್, ಅಂದ್ರೆ ಇದು ಸ್ವಲ್ಪ ವೆರೈಟೀಸ್ ಇದೆ ಅಂಡ್ ನಾರ್ಮಲ್ ಪಿಜನ್ಸ್ ಕೂಡ ಇದೆ.
ಹಾ ಹಾ ನೋಡ್, ಮೇಲೆಲ್ಲ ಐತೆ ಚಿನ್ನಿ.
ಬನ್ನಿ ಹೋಗೋಣ.
ನಡೀರಿ. ಈ ನೋಡಿ, ಎಲ್ಲ ನೋಡ್ತಾ ಇದ್ವಿ, ಬಟ್ ಮಳೆ ಸ್ಟಾರ್ಟ್ ಆಗೋಯ್ತು. ಇರ್ಮಾ, ಹಾಕ್ಬಾರ್ದು. ನೋಡಿ, ಇದ್ರೊಳಗಡೆ ನಿಂತ್ಕೊಂಡಿದೀವಿ. ಬೋಟ್ಸ್ ಇದೆಲ್ಲ ಅದ್ರೊಳಗಡೆ ನಿಂತ್ಕೊಂಡಿದೀವಿ. ಸಿಕ್ಕಾಪಟ್ಟೆ ಮಳೆ ಸ್ಟಾರ್ಟ್ ಆಗೋಯ್ತು ನೋಡಿ, ಜೋರೇ ಆಗೋಯ್ತು ಮಳೆ. ಏನ್ಮಾ ಚಿಕ್ಕು ಮರಿ? ಇವನ್ ನನ್ ಮಗ ಎದ್ರುಕೊಂತವ್ನೆ ನೋಡಿ. ಚೆನ್ನಾಯ್ತಾ? ಅಂಬ್ರಲ ತರಿಸ್ಕೊಂಡಿದೀವಿ. ಓ, ಇದೇನಮ್ಮ ಇದು, ಇಷ್ಟು ಜೋರ್ ಮಳೆ? ಓ ಹೋ ಹೋ, ರಾಂಗ್ ಟೈಮಲ್ಲಿ ಬಂದ್ಬಿಟ್ವಾ? ಇದೇನ್ ಬ್ರೀಡ್ ಅಂದ್ರೆ? ಅಮೇರಿಕನ್ ಪೆಕಿನ್ ನೋಡಿ. ಇದೇ ಲಾಸ್ಟ್ ಸೈಜ್ ಅಂತ ಇದ್ರದು. ನೆಕ್ಸ್ಟ್ ನೋಡೋಣ. ಸೊ ಮಳೆ ಬರ್ತಾ ಇದೆಯಲ್ಲ, ಅದಕ್ಕೆ ಛತ್ರಿ ಕೊಟ್ಟಿದ್ದಾರೆ. ಛತ್ರಿ ಹಿಡ್ಕೊಂಡು ನೋಡ್ತಾ ಇದೀವಿ.
ಇದು ಒರಿಜಿನಲ್.
ಹ್ಮ್ ಹ್ಮ್ ಸಿಲ್ವರ್?
ಅಂಡ್ ಆ ಒಂದು ಏನಂದ್ರೆ ಫೇಸ್ ಇದರೆಲ್ಲ ನೋಡ್ಬೋದು, ಸ್ಟ್ರಕ್ಚರ್ ಎಲ್ಲ ಯಾವ ತರ ಇದೆ ಅಂತ.
ಹಾ, ಹಾ, ಹಾ.
ಇವಾಗ ಏನ್ ನೋಡ್ತಾ ಇದೀರಾ ಅದೇ ಒರಿಜಿನಾಲಿಟಿ. ಅಂಡ್ ಕಲರ್ ಕೂಡ ನೋಡ್ಬೋದು. ಅಂಡ್ ಅದರ ಮೇಲೆ ಕುಕ್ಕಲ್ಲಿ ಕೂಡ ನಿಮ್ಗೆ ಡಿಫರೆನ್ಸ್ ಗೊತ್ತಾಗುತ್ತೆ. ತುಂಬಾನೇ ನೋಡಕ್ಕೆ ತುಂಬಾ ಯೂನಿಕ್ ಆಗಿರುತ್ತೆ.
ಚೆನ್ನಾಗೈತೆ ಒಂಥರ.
ಸಿಲ್ಕಿ ಚಿಕನ್ ಅಂತ.
Silky chicken.
Chicken ಅಂತ ಹೇಳ್ಬೋದು. Native ಅಂತ ಹೋದಾಗ belongs to China.
ಹಾ, ಹಾ.
3 to 5 years ಇರುತ್ತೆ. ನೀವು ನೋಡ್ಬೋದು, ಅದ್ರ feather ಬಂದು ತುಂಬಾನೇ ಸಾಫ್ಟ್ ಅಂಡ್ ಸಿಲ್ಕಿ ಆಗಿರೋದ್ರಿಂದ ನಿಮಗೆ ಬಂದು ಸಿಲ್ಕಿ.
ಹಾ, ಹಾ. ನೋಡ್ದೆ ಹೆಂಗೈತೆ? ವಾವ್, ರ್ಯಾಬಿಟ್ ನೋಡ್ ಬಾಯ್ಲಿ. ನೋಡ್ದಾ ಎಷ್ಟೊಂದೈತೆ ರ್ಯಾಬಿಟ್? I I I.
ಎಲ್ಲ ಬನ್ನಿ, ನೆಕ್ಸ್ಟ್ ಹೋಗೋಣ. ರ್ಯಾಬಿಟ್ ತಂದಿದೆ ಅಂತ.
ಹಾ, ಬರ್ರ ಬಾಪ. ಹಾ, ನಡೀರಿ.
ಸೊ ಒರಿಜಿನಲ್ ಲವ್ ಬರ್ಡ್ಸ್ ಅಂದ್ರೆ ಇದೇನೆ. ಸೊ ನೇಟಿವ್ ಅಂತ ಹೋದಾಗ this belongs to Africa. And ಇವಾಗ ನೀವೇನ್ ನೋಡ್ತಾ ಇದ್ದೀರಾ ಅದೇ ಒರಿಜಿನಲ್ ಸೈಜ್ ಅದು. ಸೈಜ್ ಅದಕ್ಕಿಂತ ದೊಡ್ಡದಾಗೋದಿಲ್ಲ.
ನೋಡಿ, ಇದೆಲ್ಲ ಒರಿಜಿನಲ್ ಅಂತೆ ಲವ್ ಬರ್ಡ್ಸ್.
ಹೋದಾಗ ನಿಮಗೆ 15 to 18 years life span ಬರುತ್ತೆ ಸೈಂಟಿಫಿಕ್ ಆಗಿ. ಡಿಪೆಂಡ್ಸ್ ಆನ್ how treat ನಾವು ತರ ನೋಡ್ಕೋತೀವಿ ಆ ತರ. ಅಂಡ್ ನೋಡೋದಕ್ಕೆ ತುಂಬಾ ಕ್ಯೂಟ್ ಆಗಿ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಬಟ್ ಫೈನಲ್ ಸೈಜ್ ಬಂದು ಇಷ್ಟೇ ಇರುತ್ತೆ.
ಹಾ ಹಾ ಹಾ.
ಸೊ ಏನಂತ ಹೇಳಿದ್ರೆ ಇದರಲ್ಲಿ ಕಲರ್ಸ್ ಅಂತ ಹೋದಾಗ 48 to 60 colours ಬರುತ್ತೆ ಒಂದು.
ಇದು ಒರಿಜಿನಲ್ ಅಂತೆ ಲವ್ ಬರ್ಡ್ಸ್ ಎಲ್ಲ. ಒಂದು 18 ಇಯರ್ಸ್ ಲೈಫ್ ಸ್ಪ್ಯಾನ್ ಅಂತ ಹೇಳ್ತಾ ಇದಾರೆ. ಸಕ್ಕತ್ತಾಗಿದೆ ನೋಡೋದಕ್ಕೆ. ನೆಕ್ಸ್ಟ್ ನೋಡೋಣ ಬನ್ನಿ. ಹಾ.
ಇದ್ರದ್ದು ಸೈಂಟಿಫಿಕ್ ನೇಮ್ ಬಂದು ಬಜ್ಜೀಸ್ ಅಂತ ಹೇಳ್ಬಿಟ್ಟು, ಬಜ್ಜಿಗರ್ಸ್ ಅಂತ ಹೇಳ್ತಾರೆ.
ಇದು ಬರ್ಜಿಗರ್ಸ. ಹಾ ಹಾ ಹಾ.
ನೇಟಿವ್ ಅಂತ ಹೋದಾಗ this belongs to Australia and life span ಬಂದು 10 to 12 years ಇರುತ್ತೆ. ಸೊ ಲೈಕ್ ಕಾಮನ್ ಆಗಿ ತುಂಬಾ ಜನ ಇದನ್ನ ಲವ್ ಬರ್ಡ್ಸ್ ಅಂತ ಅನ್ಕೊಂಡಿದ್ದಾರೆ. ಬಟ್ ಆಕ್ಚುಲ್ ಲವ್ ಬರ್ಡ್ಸ್ ಇದೆಲ್ಲ ಆಗ್ಲೇ ನೋಡಿದ್ರಲ್ಲ, ಅದು ಒರಿಜಿನಲ್.
ಹಾ ಹಾ ಹಾ.
ಸೊ ಏನಂತ ಹೇಳಿದ್ರೆ ಇವಾಗ ನೀವು ನೋಡ್ತಾ ಇರೋದು ಇದ್ರದ್ದು ಫೈನಲ್ ಸೈಜ್. ಅಂಡ್ ಈ ಕಲರ್ಸ್ ಎಲ್ಲ ಬಂದು ನ್ಯಾಚುರಲ್ ಆಗಿ ಬಂದಿರುವಂತದ್ದೆಲ್ಲ, ಮ್ಯೂಟೇಟ್ ಮಾಡಿ ಹೈಬ್ರಿಡ್ ಮಾಡಿರುವಂತ ಕಲರ್ಸ್. ಸೊ ಬಜೀಸ್ ಅಲ್ಲಿ ತುಂಬಾ ಮ್ಯೂಟೇಷನ್, ಹ್ಯೂಮನ್ ಇಂಟ್ರಾಕ್ಷನ್ ಜಾಸ್ತಿ ಆಗಿ ಲೈಕ್ ಹೌದು, ಮಾತಾಡುತ್ತೆ.
ಇದು ಮಾತಾಡುತ್ತಾ ಇದು?
ಸೊ ಲೈಕ್ ಮನೇಲಿ ಸಾಕಿದಾಗ ನಮ್ ಜೊತೆ ಇಂಟ್ರಾಕ್ಷನ್ ಜಾಸ್ತಿ ಆಗಿ ವಿಸಿಲ್ ಮಾಡೋದು, ಸೊ ನಾವೇನ ಹೇಳಿದಾಗ ಅದಕ್ಕೆ ರಿಕಾಲ್ ಮಾಡೋದು, ರೆಸ್ಪಾನ್ಸ್ ಮಾಡೋದು, ಮತ್ತೆ ಅದನ್ನ ರಿಪೀಟ್ ಮಾಡೋದು, ಸೊ ಆ ತರ ಎಲ್ಲ ಮಾಡುತ್ತೆ. ಅಂಡ್ ಈ ಕಾಕಟೇಲ್ ಅಲ್ಲಿ ಯಾವುದೇ ಕಲರ್ ಬರ್ಡ್ಗಳು ಕೂಡ ತಲೆ ಮೇಲೆ ಪುಕ್ಕ ಮತ್ತೆ ಆರೆಂಜ್ ಕಲರ್ ಚೀಕ್ಸ್ ಬಂದು ಕಾಮನ್, ನೀವು ನೋಡ್ತಾ ಇರ್ಬೋದು.
ಕಾಕಟೇಲ್.
ಸೊ ಡಿಫರೆಂಟ್ ಆಗಿರುತ್ತೆ, ನೋಡೋದಕ್ಕೆ ಚೆನ್ನಾಗಿದೆ.
ಓಕೆ.
ಒಂದು ವೈಲ್ಡ್ ಬಜ್ಜೀಸ್ ಅಂತ, ಆಗ್ಲೇ ಅಲ್ಲಿ ನೀವು ನೋಡಿದ್ದು ಫಾರ್ಮ್ ಅಥವಾ ಸಾಫ್ಟ್ ಬಜ್ಜೀಸ್ ಅಂತ ಹೇಳ್ತೀವಿ.
ಹಾ, ಇದು ವೈಲ್ಡ್.
ಇದ್ರಲ್ಲಿ ಎರಡೇ ಕಲರ್ ಬರುವಂತದ್ದು, ಯೆಲ್ಲೋ ಅಂಡ್ ಗ್ರೀನ್ ಪ್ಯಾಟರ್ನ್. ಸೊ ಅಲ್ಲಿರೋ ಬರ್ಡ್ಸ್ ಇದಕ್ಕೂ ಏನೇನು ಡಿಫರೆನ್ಸ್ ಅಂತ ಹೇಳಿದ್ರೆ ಅದರಲ್ಲಿ ತುಂಬಾ ವೆರೈಟೀಸ್ ಆಫ್ ಕಲರ್ಸ್ ಬರುತ್ತೆ, ಇದ್ರಲ್ಲಿ ಕಲರ್ಸ್ ಬರೋದಿಲ್ಲ. ಅಂಡ್ ಅಲ್ಲಿ ಬರ್ಡ್ಸ್ ಗೆ ತುಂಬಾನೇ ಲೋ ನಾಯ್ಸ್ ಇತ್ತು. ಸೊ ಸೌಂಡ್ ಬಂದು ತುಂಬಾ ಅಂದ್ರೆ ತುಂಬಾ ಲೋ ಪಿಚ್ ಇರುತ್ತೆ. ಸೊ ಇದು ಬಂದು
ಇದು ಸ್ವಲ್ಪ ಹೈ ವೈಲ್ಡ್ ಅಲ್ವಾ?
ಅಂಡ್ ಅಲ್ಲಿ ಬರ್ಡ್ಸ್ ಎಲ್ಲ ಬಂದು ಕಂಪ್ಲೀಟ್ಲಿ ಫ್ರೆಂಡ್ಲಿ, ಅಂದ್ರೆ ನಾವು ಅದಕ್ಕೆ ಟ್ರೈನ್ ಎಲ್ಲ ಮಾಡೋಷ್ಟು ಇದಿರುತ್ತೆ. So ಇದೇನೇ ಮಾಡಿದ್ರು ಕೂಡ ಟ್ರೈನ್ ಮಾಡಕ್ಕಾಗಲ್ಲ. ಗೊತ್ತಾ, ಕಡ್ಡಿ ಮೇಲೆ ಒಂದಿದೆ, ಆ ಕಡೆ ಎರಡು ಓಡಾಡ್ತಿದೆಯಲ್ಲ, ಸೊ ಅದು ಬಂದು ಡವ್ ಅಂತ ಹೇಳ್ಬಿಟ್ಟು, ಡೈಮಂಡ್ ಡವ್ ಅಂತ ಹೇಳ್ತೀವಿ.
ಹಾ ಹಾ.
So dove is nothing but pigeons. So pigeon ಅಲ್ಲಿ one of the smallest pigeon ಅಂತ ಹೇಳ್ಬೋದು.
ಈ ಕಲರು ಅಷ್ಟೇ ಚೆನ್ನಾಗೈತೆ.
ಸೊ ಡೈಮಂಡ್ ಡವ್ ಅಂತ ಎಂತ ಕೇಳೋದು ಅಂದ್ರೆ ಅದ್ರದ್ದು ಬ್ಯೂಟಿ ಆಫ್ ನೇಚರ್ ಅಂತ ಹೋದಾಗ ಅದ್ರದ್ದು I ring ಮತ್ತೆ ಬಾಡಿ ಮೇಲೆ ಇರುವಂತ ಡಾಟ್ ಡಾಟ್ ಪ್ಯಾಟರ್ನ್ ಕೆಲವು, ಅದಕ್ಕೋಸ್ಕರ ಡೈಮಂಡ್ ಡವ್ ಅಂತ ಹೇಳುವಂಥದ್ದು. ಅಂಡ್ ಈ ಚಿಕ್ಕ ಚಿಕ್ಕದಾಗಿ ಇರುವಂತದ್ದು ನೋಡ್ತಾ ಇದ್ದೀವಿ, ಅದು ಒಂದು ಸೊಸೈಟಿ ಫಿಂಚಸ್ ಅಂತ.
ಹಾ ಹಾ
ಸೊ ಅದು ಕೂಡ ಅಷ್ಟೇ one of the exotic finches ಅಂತಾನೆ ಹೇಳ್ಬೋದು. ಸೊ ನೆಕ್ಸ್ಟ್ ಬಂದು zebra finches, world one of the most, sorry, world second smallest bird ಅಂತಾನೆ ಹೇಳ್ಬೋದು. ಸೊ ಲೈಕ್ ನಮ್ಮ ಇಂಡಿಯಾದಲ್ಲಿ ಲೈಕ್ ಏನಂದ್ರೆ ಸ್ಪ್ಯಾರೋಸ್ ಯಾವ ತರ, ಗುಬ್ಬಚ್ಚಿ ಯಾವ ತರ, ಆಸ್ಟ್ರೇಲಿಯಾದಲ್ಲಿ ಇದೇ ಗುಬ್ಬಚ್ಚಿಗಳು ಇಷ್ಟೇ ಲಾಸ್ಟ್ ಸೈಜ್ ಇದ್ದದ್ದು.
ಹಾ ಹಾ
ಸೈಜಲ್ಲಿ ಇದಕ್ಕಿಂತ ದೊಡ್ಡದಾಗೋದಿಲ್ಲ.
ನಾನು ಇಲ್ಲಿ ಮುಟ್ಟಲ್ಲ.
ಇಲಿ ಎಲ್ಲ ಮೌ.
ಏನಿದು?
ಇದು ಇಲಿ ಎಲ್ಲ ಮೌ. ಇದು ರ್ಯಾಬಿಟ್, ರ್ಯಾಬಿಟ್ ತರ.
ಓ, ರ್ಯಾಬಿಟ್.
ರ್ಯಾಬಿಟ್ ಅಲ್ಲ. ಬಾ ಇಲ್ಲಿ.
ಹಾ ಹಾ
ಕಮ್ಮಿ ಇಲ್ಲಿ ಬಾ ಇಲ್ಲಿ.
ರ್ಯಾಬಿಟ್ ತರ ರ್ಯಾಬಿಟ್ ಅಲ್ಲ. ಏನ್ ಹೆಸರು ಇದ್ರದ್ದು?
Actually we call it as guinea pigs ಅಂತ ಹೇಳ್ತೀವಿ ಇದನ್ನ.
ಹಾ ಹಾ
So world's first man mutated pet ಅಂತಾನೆ ಹೇಳ್ಬೋದು.
ಬಾಚಿನಿ ಬರ್ರೋ.
ರ್ಯಾಬಿಟ್ ಅಂಡ್ ರ್ಯಾಟ್ ಗೆ ಕ್ರಾಸ್ ಬ್ರೀಡ್ ಮಾಡಿ ಈ ಒಂದು ಪೆಟ್ ನ ಇನ್ವೆಂಟ್ ಮಾಡಿರುವಂತದ್ದು, ಜಸ್ಟ್ ಫಾರ್ ಎಕ್ಸ್ಪೆರಿಮೆಂಟ್ ಪರ್ಪಸ್ ಗಳಿಗೆ. ಓಕೆ.
ಓಕೆ.
ಸೊ ಲೈಕ್ ಏನಂತ ಹೇಳಿದ್ರೆ, ಇವಾಗ ಹ್ಯೂಮನ್ಸ್ ಯಾವುದೇ ಒಂದು ವ್ಯಾಕ್ಸಿನ್ಸ್, ಮೆಡಿಸಿನ್ಸ್ ಏನೇ ಕಂಡುಹಿಡಿದ್ರು ಕೂಡ ಫಸ್ಟ್ ಟ್ರಯಲ್ ಬಂದು ಗಿನಿಯಾ ಪಿಗ್ಸ್ ಮೇಲೆ ಮಾಡ್ತಾ ಇದ್ರು.
ಇದಕ್ಕೆ.
ಸೊ because ಎಂತಕ್ಕೆ ಅಂತ ಹೇಳಿದ್ರೆ, ಈ ಒಂದು guinea pig DNA and human DNA ಬಂದು 80 to 95% similar ಇರುತ್ತೆ. ಸೊ ಅದಕ್ಕೋಸ್ಕರ ಇದನ್ನ ಆ ತರ ಇದ್ ಮಾಡ್ತಾ ಇದ್ವು. ಅಂಡ್ ಇದ್ರದ್ದು ಬರ್ತ್
ನೋಡಿಲಿ, ನಾನ್ ಮುಟ್ತಾ ಇದೀನಿ ನೋಡಿ ಇಲ್ಲಿ, ನೋಡಿಲಿ.
ನಾನು ಹೇಳ್ಕೊಡ್ತೀನಿ.
ಮುಟ್ಟು ಬಾ, ಎದ್ರಕೊ ಮಾಡ್ಸಿನಿ.
ನಾನು ಹೇಳ್ಕೊಡ್ತೀನಿ ಬಾ, ಕಮ್ಮಿ.
ನೀವು ಭಯ ಬಿಡ್ಬೇಕು ಅಂತಾನೆ ಇಲ್ಲಿ ಕರ್ಕೊಂಡ್ ಬಂದಿರೋದು ನಾನು. ಪ್ರಾಣಿ ಎಲ್ಲ ಮುಟ್ಬೇಕು, ಬಾ ಇಲ್ಲಿ. ಹಾ, ಮುಟ್ಟು ಚಿನ್ನಿ, ಹಾ ಮುಟ್ಟು.
ಈ ಕಡೆ ಬಾ.
ಹಾ ಹಾ.
ಇಲ್ಲೇ ಇದೀನಿ, ಮುಟ್ತೀನಿ ಹಿಡ್ಕೊ.
ಮುಟ್ಟ ಮುಟ್ಟ ಗುಂಡ.
ಪಾಪ ಪಾಪ ಮುಟ್ಟು ಪಾಪ.
ಕೂಚ ಬಾರ.
ಪಾಪ ಮುಟ್ಟು ಬಾ.
ಕೂಚಿ ಅಲ್ಲಿ, ಕೂಚಿ ಕೂಚಿ.
ಇಲ್ಲಿ ಬಾ ಅಕ್ಕ, ಅಕ್ಕ ಪಕ್ಕ ಕೂಚಿ ಬಾ, ಅಕ್ಕ ಪಕ್ಕ. ಅಲ್ಲೇ ಇರು, ಅಲ್ಲೇ.
ಅಲ್ಲೇ ಅಲ್ಲೇ ಇರಮ್ಮ, ಗುಂಡಾನು ಬರ್ತಾನೆ.
ಅಕ್ಕ ಪಕ್ಕ ಕೂಚಿ.
ಹಾ, ಕೂತ್ಕೋ ಕೂತ್ಕೋ.
ಏನು ಮಾಡಲ್ಲ ಪಾಪ.
ಬಾ, ನಾನು ಕೂಚೋತೀನಿ ಬಾ.
ಇಲ್ಲಿ ಪಾಪ ಪಾಪ ಪಾಪ, ಏನು ಮಾಡಲ್ಲ, ಕೂಚಿ.
ಹಾ, ನೋಡ್ದಾ?
ಮುಟ್ಟು ಮುಟ್ಟು ಪಾಪ. ಹಾ, ಮುಟ್ಟಪ್ಪ.
ವಾವ್ ಗುಂಡ, ಅಳ್ಬಾರ್ದು ಚಿನ್ನಿ.
ಏನು ಮಾಡಲ್ಲ ಪಾಪ ಪಾಪ, ಏನು ಮಾಡಲ್ಲ, ಸುಮ್ನೆ ಏನು ಮಾಡಲ್ಲ, ನಾನು ಇಲ್ಲೇ ಇದೀನಿ. ಏನು
ಅಂಕಲ್ ಅಲ್ಲೇ ಅವ್ರು, ಸುಮ್ನಿರು.
ಇಲ್ಲೇ ಇಲ್ವಾ, ಸುಮ್ನೆ ಇದೆ ನೋಡು, ಏನು ಮಾಡಲ್ಲ ನೋಡು.
ನೋಡ್ದಾ? ವಾವ್.
ಮುಟ್ಟುಪ್ಪ, ನೀನ್ ಮುಟ್ಟು ಪಾಪನ, ಪಾಪ ಮುಟ್ಟು ಮುಟ್ಟು. ಇವಾಗ ಇಬ್ರು ಮುಟ್ರಿ ಪಾಪ, ಮಮ್ಮಿ ಫೋಟೋ ತಗೋತಾರೆ. ಇಬ್ರು ಮುಟ್ರಿ, ಮುಟ್ಟ ಗುಂಡ, ನೀನು ಮುಟ್ಟು.
ಹಾ, ಮುಟ್ಟಪ್ಪ.
ಪಾಪ ಮುಟ್ಟು.
ಓ, ಎಸಿದ. ನೋಡಿ, ಇವಾಗ ನಾನೇ ತೊಡೆ ಮೇಲೆ ಕೂಡಿಸ್ಕೊಂಡಿದೀನಿ. 2 ಮಿನಿಟ್ಸ್ ಆಯ್ತು. ಒಂದ್ಸಲ ಎಕ್ಸ್ಪೀರಿಯನ್ಸ್ ಆಗೋವರೆಗೂ. ಆಯ್ತು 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 ಆಯ್ತಿರಮ್ಮ, ಆಯ್ತಿರಮ್ಮ. ನೋಡಿಲ್ ಮಮ್ಮ, ಮಮ್ಮ ಹತ್ರ ಐತೆ ನೋಡಿಲಿ, ಇಲ್ಲ ನೋಡಿಲಿ ಗುಂಡನಿ. ನೋಡಿ, ಇವಾಗ ಆರಾಮ ಕೂಡಿಸ್ಕೊಂಡಿದೀನಿ. ಒಂದ್ ಸಲಿ ಭಯ ಹೋಗ್ಬಿಟ್ರೆ. ತಗೊಳ್ಳಿ ತಗೊಳ್ಳಿ ಅಮ್ಮ.
ಇವಾಗ ಇಲ್ಲಿ ರ್ಯಾಬಿಟ್ಸ್ ಇದಾವೆ, ಬನ್ನಿ ಬನ್ನಿ ನೋಡೋಣ.
ಬೇಕು ಅಂದ್ರೆ ನೀನ್ ಹಿಡ್ಕೊಬೇಕು.
ಹಾ, ಬನ್ರ, ನಡೀರ.
ಹಿಡ್ಕೊ.
ಹಿಡ್ಕೊಂಡ್ ತೋರ್ಸು ನೀನು, ನೋಡೋಣ, ಹಿಡ್ಕೊಂಡ್ ತೋರ್ಸು. ನೋಡ್ದಾ? ನೀವ್ ನೋಡ್ಲಿ ಅಂತ ಕರ್ಕೊಂಡ್ ಬಂದಿರೋದ್ ನಾನು. ಇದ್ ಕ್ಯಾರೆಟ್, ಕ್ಯಾರೆಟ್ ಎಲ್ಲ ತಿನ್ನೋದು, ಎಲ್ಲ ತಿನ್ನುತ್ತಾ? ಬಾಯ್. ಏ ಅಂಶ್, ಬಾಪ ಇಲ್ಲಿ. ಅಲ್ಲೋಡಲ್ಲಿ, ಅಲ್ಲೋಡಲ್ಲಿ ಬಲ್ಲಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿಲ್ಲಿ. ನೋಡ್ದಾ? ಮಮ್ಮ ಹತ್ರ ಹೋಗೈತೆ ಅದು. ನೋಡ್ದಾ? ಅಲ್ಲಿ ಬಾ ಬಾ. ರ್ಯಾಬಿಟ್ ಗೊತ್ತಾಯ್ತಾ? ನೋಡ್ದ? ಸೌಂಡ್ ಬಂದ್ರೆ ಎದ್ರಕೊಂತವನೆ.
ಬನ್ನಿ ಬನ್ನಿ ಬನ್ನಿ, ಆ ಕಡೆ ಬನ್ನಿ.
ನೋಡ್ಸಿನಿ.
ಮತ್ತೆ
ನೋಡ್ದಾ? D for duck. Quack quack ಅಂತ ಐತ್ ನೋಡು, ಕ್ವಾಕ್ ಕ್ವಾಕ್. ನೋಡು, ಅವ್ರು ಹೋಗಿದ ತಕ್ಷಣ ನಿಮ್ ಹತ್ರ ಹೆಂಗ್ ಬರ್ತೈತೆ ಅದು.
ಬ್ರೇಕ್ ಮಾಡಿಸ್ತೀವಿ ಅಂತ.
ಹಾ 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 ನೋಡ್ದಾ? ಊಟ ಹಾಕ್ತೀರಾ ಅಂತನಾ?
ಬ್ರೇಕ್ ಮಾಡಿಸ್ತೀವಿ.
ಹಾ ಹಾ ಟಾರ್ಟೈಸಾ?
ಆಕ್ಚುಲಿ ಇದು ಬಂದು ಟಾರ್ಟಾಯ್ಸ್ ಅಲ್ಲ, ಟರ್ಟಲ್.
ಹಾ, ಟರ್ಟಲ್.
ಸೊ ಆಕ್ಚುಲಿ ಇದ್ರದ್ದು ಸೈಂಟಿಫಿಕ್ ಬ್ರೀಡ್ ನೇಮ್ ಬಂದು ರೆಡ್ ಇಯರ್ ಸ್ಲೈಡರ್ ಟರ್ಟಲ್ ಅಂತ.
ಹಾ ಹಾ
ಸೊ ಇದ್ರದ್ದು ಅಡಲ್ಟ್ ಸೈಜ್ ಅದ್ರದ್ದು. ಓಕೆ, ಸೊ ಇಷ್ಟೇ ಲಾಸ್ಟ್ ದೊಡ್ಡದಾಗೋದು, ಇದಕ್ಕಿಂತ ದೊಡ್ಡದೆಲ್ಲ ಆಗೋದಿಲ್ಲ.
ಹಾ ಹಾ ದೊಡ್ಡದಾಗಲ್ಲ.
ಅಂಡ್ ಲೈಫ್ ಸ್ಪ್ಯಾನ್ ಅಂತ ಹೋದಾಗ ಇದಕ್ಕೆ ಆಲ್ಮೋಸ್ಟ್ ನಿಮಗೆ 30 to 38 years ಬರುತ್ತೆ ಸೈಂಟಿಫಿಕಲಿ.
ಹಾ ಹಾ
ನೇಟಿವ್ ಅಂತ ಹೋದಾಗ this belongs to North America. Okay, so ma'am ಇದು ಟೋಟಲ್ ಒಂದು 10 ಇದೆ.
ಎಷ್ಟಿದಾವೆ? 10.
ಈ ಕಡೆ ಇದೆ, ಅಲ್ಲೊಂದು ಸ್ವಲ್ಪ ಇದೆ, ಆ ಕಡೆ ಸ್ವಲ್ಪ ಇದೆ.
ಹಾ ಹಾ ಹಾ
ಸೊ ಇದ್ರದ್ದು ಲಾಸ್ಟ್ ಏನಂತ ಹೇಳಿ ಒಂದು ಗಟ್ಟಿ ಇರುತ್ತೆ ತುಂಬಾ. ಒಂದು ಎಲಿಫೆಂಟ್ ಫುಟ್ ಅನ್ಬಿಡೋದು ಕೂಡ ಏನಾಗಲ್ಲ, ಅಷ್ಟು ಗಟ್ಟಿ ಬರುತ್ತೆ.
ಹ್ಮ್ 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 ಓ
ಸೊ ಬೇಕಾದ್ರೆ ನೀವು ಹಿಡ್ಕೊಬೋದು ಇದನ್ನ ಕೈಲಿ.
ಯಪ್ಪ, ಹಂಗೆ ಅದು ಒದ್ದಾಡ್ತೈತೆ.
ಮುಟ್ಟಿ, ಮೇಲೆ ಮುಟ್ಟಿ, ಹಂಗೆ ಮುಟ್ಟಿ.
ಅಪ್ಪ, ಸಖತ್ ಹಾರ್ಡ್ ಇದೆ ನೋಡಿ.
ಹೌದು,
ಎಲಿಫೆಂಟ್ ತುಳಿದ್ರುನು ಏನು ಆಗಲ್ವಂತೆ ಇದು.
ಹೌದು, ಗಟ್ಟಿ ಇರುತ್ತೆ.
ಸಿಕ್ಕಾಪಟ್ಟೆ ಗಟ್ಟಿ ಐತೆ.
ಗೋಟ್ಸ್ ಅಂತ ಹೇಳ್ಬಿಟ್ಟು.
ಗೋಟ್ಸ್.
ಸೊ ಈಗ ನೀವೇನ್ ನೋಡ್ತಾ ಇದ್ದೀರಾ, ಇಷ್ಟೇ ಲಾಸ್ಟ್ ಸೈಜ್ ಇರುತ್ತೆ.
ಹ್ಮ್ ಹಾ ಹಾ ಹಾ
ಸೈಜಲ್ಲಿ ಹೈಟ್ ಎಲ್ಲ ಆಗೋದಿಲ್ಲ.
ನೋಡ್ದಾ? ನೋಡ್ದಾ? ಬಾಯಿ ಕಡೆ ಯಾಂಚ್ ಬಾಪ.
ಆಯ್ತಾ ಊಟ?
ಹೌದಾ?
ತಗೋ ಗುಂಡು, ಬೈಲಿ. ಯಾ ಸಂದೀಪ್. Come here.
ನೀನು ತಿನ್ಸ್ಬೋದು ಬಾ.
Come here. ಬೈಲಿ, ನನ್ನ ಹತ್ರ ಬಾ. ನಾನು ಹೇಳ್ಕೊಡ್ತೀನಿ, ಬೈಲಿ.
ಇಲ್ಲಿ ಬನ್ರಿ.
Come here. ಇಲ್ಲಿ ಬಾ, ಇಲ್ಲಿ ನನ್ನ.
ಇಲ್ಲಿ ಬರ್ಬೇಕು, ಇಲ್ಲಿ ಬಾ. ಭಯ ಪಡ್ಬಾರ್ದು, ಬಾಮ್ಮ. ತಿನ್ಸ್ತೀಯಾ? ತಿನ್ನಿಸ್ತೀಯಾ? ಸುಮ್ನೆ ಅವನ.
ಏನು ಮಾಡಲ್ಲ ಅವನು, ಎಷ್ಟು ತಿನ್ನುತ್ತೆ ಅಷ್ಟೇ ಅದು.
ಓಹೋ.
ಮುಟ್ಟು ಗುಂಡ ಹಿಂಗೆ, ಪಾಪ ಮುಟ್ಟು ಹಿಂಗೆ, ಪಾಪ ಮುಟ್ಟು.
ಡಕ್.
ಮೇಲೆ.
ಏ ಅಂಚು.
ತಗೋ.
ಇಲ್ಲ ನೋಡಿ, ಇಲ್ಲಿ ತಮ್ಮ ಪಾಪು ಎಷ್ಟ್ ಚೆನ್ನಾಗಿ ಇದ್ ಮಾಡ್ತಾವ್ ನೋಡಲಿ.
ಬಾ ಇಲ್ಲಿ.
ತಿನ್ಸ್ತಾವ್ ನೋಡಮ್ಮ.
ಬಾಯಿ, ಹೇಳ್ತೀನಿ ನಾನು.
ಏನೋ ತಿನ್ಸ್ತಾರೆ ಅಂತ ಅದು. ಬಾ. ನನ್ ಮಗ ನೋಡ್ರಿ, ಇದು ಡಕ್ ನೋಡ್ಬಿಟ್ಟು ನಗ್ತಾವನೆ. ಬಾಪ, ಹಾ ಬಾ. ಡಕ್ಕ, ಡಕ್, ಡಿ ಫಾರ್ ಏನು? ಪ್ರಾಣಿಗಳೆಲ್ಲ ನೋಡಿದ್ಮೇಲೆ ಹ್ಯಾಂಡ್ ಎಲ್ಲ ವಾಶ್ ಮಾಡ್ಕೊಂಡು ಇವಾಗ ಬರ್ಡ್ಸ್. ಇದ್ ಯಾವ ತರ ಬರ್ಡ್ಸ್ ಇದಾವೆ? ಡಿಫ್ರೆಂಟ್ ಡಿಫ್ರೆಂಟ್ ಬರ್ಡ್ಸ್. ಬರ್ಬೋದಾ ಒಳಗಡೆ?
ಹೋಗ್ಬೋದು, ಬನ್ನಿ.
ನಡೀರಿ ನಡೀರಿ.
ಕೆಳಗಡೆ ನೋಡ್ಕೊಂಡು ಬನ್ನಿ ಇವಾಗ ಅವಾಗ. ಕೆಳಗಡೆ ಓಡಾಡ್ತಾ ಇರುತ್ತೆ, ಬೇಗ ಬನ್ನಿ.
ವೆರೈಟಿ ಆಫ್ ಬರ್ಡ್ಸ್ ನೋಡಿ, ಸೌಂಡ್ಸ್ ಕೇಳಿಸ್ಕೊಳ್ಳಿ ಹಂಗೆ. ಓ ಓ ಓ ಓ. ನೋಡಿ ನೋಡಿ, ಇದೆಲ್ಲ ಫ್ರೆಂಡ್ಲಿ ಅಲ್ಲ? ಏನ್ ಮಾಡಲ್ಲ, ಏನ್ ಮಾಡಲ್ಲ ಚಿನ್ನಿ, ಬಾಪ.
ಏನ್ ಮಾಡ್ತೀವಿ ಇವಾಗ ಅದು?
ಭಯ ಬೀಳ್ಬಾರ್ದಮ್ಮ.
ಊಟ ತಿಂತಾ ಇದ್ದೆ. ಸುಮ್ನೆ ಹಂಗೆಲ್ಲ ಮಾಡ್ಬಾರ್ದು, ಹಂಗೆಲ್ಲ ಮಾಡ್ಬಾರ್ದು.
ಅದೇ ಹೋಗ್ಬಿಡುತ್ತೆ ನೋಡು ನೋಡು ನೋಡು. ನೋಡ್ದಾ ನೋಡ್ದಾ?
ಆರಾಮಾಗಿ ಕೂತ್ಕೊ, ಏನು ಮಾಡಲ್ಲ. ಏನಾಗಲ್ಲ, ಸುಮ್ನೆ ಕುತ್ಕೊಳ್ಳೋದು.
ಯಮ್ಮ, ಭಯಂಕರ ಇದೆಲ್ಲ ಎಕ್ಸ್ಪೀರಿಯನ್ಸ್. ಇಲ್ಲ ಇಲ್ಲ ಚಿನ್ನಿ, ಇಲ್ಲ ಚಿನ್ನಿ, ಸಾಕ್ ಸಾಕು, ಹೋಗ್ಬಿಡೋಣ ಬಾ. ಓ, ಅದು ಫುಡ್ ಹಾಕಿದ್ರೆ ಮಾತ್ರನ ಬರೋದು. ಚಿನ್ನಿ, ಅಳ್ಬಾರ್ದಮ್ಮ.
ಅಲ್ಲ, ಮಮ್ಮಿ ನೋಡು, ಆಯ್ತು ಹೋಗೋಣ.
ಇಲ್ಲಿ ಇಲ್ಲಿ ಚಿನ್ನಿ.
ಮಮ್ಮಿ ನೋಡು.
ಆಯ್ತು ಆಯ್ತು ಆಯ್ತು. ಇಲ್ಲಿ ಬರ್ಡ್ಸ್ ಹಂಗಂಗೆ ನಮ್ ತಲೆ ಮೇಲೆ, ಭುಜದ ಮೇಲೆಲ್ಲ ಬಂದ್ ಕುತ್ಕೋತೈತೆ. ನನ್ಗೆ ಭಯ ಆಯ್ತೈತೆ. ಬಟ್ ಅದೇ ಒಂದ್ಸಲಿ ಸ್ವಲ್ಪ ರೂಢಿ ಆಗೋವರೆಗೂ ಅಷ್ಟೇ. ಬಾ ಬಾ.